ಸರ್ಕಾರದ ಒಂದು ಅನುದಾನದಡಿನಲ್ಲಿ ಇವತ್ತು ಸುಮಾರು ದಿವಸಗಳಿಂದ ಇಲ್ಲಿ ಒಂದು ನಮ್ಮ ಎಲ್ಲ ಬಡವರು, ಪರಿಶಿಷ್ಟರು ಮತ್ತು ನಮ್ಮ ಅಲ್ಪಸಂಖ್ಯಾತರು ವಾಸಿಸುವಂಥ ಒಂದು ಪ್ರದೇಶ ಅಲ್ಲಿ ಅಲ್ಲಿ ಸುಮಾರು ದಿವಸದಿಂದ ಈ ರಸ್ತೆ ಡಾ ಕಾಂಕ್ರೀಟ್ ಮತ್ತು ಡ್ರೈನೇಜ್ ಏನೂ ಇರಲಿಲ್ಲ. ಅದನ್ನು ಇವತ್ತು ಕಾಂಕ್ರೀಟ್ ಕರಣ ಹಾಕೋದಕ್ಕೆ ಇವತ್ತು ನಮ್ಮ ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡಿ ಒಂದು ನಾಲ್ಕೈದು ರೋಡ್ಗಳನ್ನ ಕಾಂಕ್ರೀಟ್ ಹಾಕಿಸ್ತಾ ಇದ್ದೀವಿ. ಅದರ ಗುದ್ಲಿ ಪೂಜೆ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ.
ಇವತ್ತು ನಮ್ಮ ಮುಗಳೂರು ಗ್ರಾಮ ಪಂಚಾಯಿತಿ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಂದ, ಕಾಂಗ್ರೆಸ್ ಪಕ್ಷದ ಮುಖಂಡರಿಂದ ಮೊಟ್ಟ ಮೊದಲನೆಯದಾಗಿ ನಮ್ಮ ಜನಪ್ರಿಯ ಶಾಸಕರಾದಂಥ ಶಿವಣ್ಣನವರಿಗೆ ಎರಡು ಸಾವಿರದ ಹತ್ತೊಂಬತ್ತರ ಶುಭಾಶಯಗಳನ್ನು ಕೋರ್ತಾ, ವಿಶೇಷವಾಗಿ ಇವತ್ತು ರಾಜೀವ್ ಗಾಂಧಿ ನಗರ ಅಂತೇಳಿ ಸ್ಥಾಪನೆಗೊಂಡು ಹಿಂದೆ ಕೇಶವಮೂರ್ತಿಯವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಸ್ಥಾಪನೆ ಆಗಿತ್ತು. ಅವರ ಅವಧಿನಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಕೆಲಸ ಮುಗಿದಿತ್ತು. ಅದಾದ ನಂತರ ಇವತ್ತು ಪೂರ್ತಿ ಮಾಡ್ತಾ ಇರುವಂಥ ಸಂತೋಷ ಇವತ್ತು ಮಾನ್ಯ ಶಾಸಕರಾದಂಥ ಶಿವಣ್ಣವ್ರಿಗೆ ಲಭಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿ, ಆ ಮಧ್ಯಭಾಗದಲ್ಲಿ ಹದಿನೆಂಟು ವರ್ಷ ಏನು ಅಲ್ಲಿರ್ತಕ್ಕಂಥ ಒಬ್ಬ ಸಾಮಾನ್ಯ ವರ್ಗದವರು ಬಹಳ ಅವರ ಅಳಲನ್ನು ತೋಡ್ಕೊಂಡ್ರು ಕೂಡ ಯಾರು ಅದನ್ನು ಗಮನಿಸದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿತ್ತು. ಅಂಥದ್ರಲ್ಲಿ ಮಾನ್ಯ ಶಾಸಕರು ಆ ಭಾಗಕ್ಕೆ ಆ ರಾಜೀವ್ ಗಾಂಧಿ ನಗರನ ಸಾಮಾನ್ಯ ಗ್ರಾಮವಾಗಿ ಮಾಡಬೇಕು ಅಂತೇಳಿ ಸುಮಾರು ಅನುದಾನವನ್ನು ಈ ಹಿಂದೆ ಅವರು ಚುನಾಯಿತರಾಗಿದ್ದಂಥ ಸಂದರ್ಭದಲ್ಲಿ ಮುಂದುವರಿಸಿದ್ರು. ಮತ್ತು ಜನಗಳು ಅವರ ಮೇಲೆ ವಿಶ್ವಾಸ ಇಟ್ಟು ಹೆಚ್ಚಿನ ಮತವನ್ನು ಕೊಟ್ಟು ಆಯ್ಕೆ ಮಾಡಿದ್ದಾರೆ. ಆ ಒಂದು ಋಣ ತೀರಿಸ್ಕೊಳ್ಳೋದಕ್ಕೋಸ್ಕರ ಮತ್ತೆ ಅವರು ಅವರೇ ಕೇಳ್ತಾರೆ, ನಾವೆಲ್ಲ ಆ ರಾಜೀವ್ ಗಾಂಧಿ ನಗರದಲ್ಲಿ ಕೆಲಸ ಉಳಿಕೆ ಇತ್ತು, ಅದು ಪೂರ್ತಿ ಆಯ್ತಾ ಆಗಿದೆಯಾ ಅಂತ ಕೇಳಿದಾಗ ಖಂಡಿತ ಆಗಲಿಲ್ಲ ಅಣ್ಣ ಅಂತ ಹೇಳಿದ ತಕ್ಷಣ ಅವರ ವಿಶೇಷವಾದ ಅನುದಾನವನ್ನು ರಾಜೀವ್ ಗಾಂಧಿ ನಗರಕ್ಕೆ ಕೊಟ್ಟು ಅಲ್ಲಿ ಏನು ಒಂದು ಐದು ರಸ್ತೆಗಳು ಬಾಕಿ ಇದೆ, ಅದನ್ನು ಸಂಪೂರ್ಣ ಕಾಂಕ್ರೀಟ್ ರಸ್ತೆಯನ್ನು ಮಾಡಬೇಕು ಅಂತೇಳಿ ಇವತ್ತು ಬಂದು ಅವರು ಗುದ್ಲಿ ಪೂಜೆಯನ್ನು ನೆರವೇರಿಸಿ ಹೋಗಿದ್ದಾರೆ. ಇವತ್ತಿಂದನೇ ಕಾಮಗಾರಿ ಶುರುವಾಗಿದೆ. ಭಾಳ ಸಂತೋಷ ಆಗ್ತಾ ಇದೆ. ಇನ್ನು ನಮ್ಮ ಪಂಚಾಯಿತಿನಲ್ಲಿ ಕೆಲವೇ ಕೆಲಸ ಅಂದರೆ ಒಂದೊಂದು ಇಪ್ಪತ್ತೈದರಿಂದ ಮೂವತ್ತು ಭಾಗ ಕೆಲಸ ಇದೆ ಅಷ್ಟೇ. ಇನ್ನು ಎಪ್ಪತ್ತೈದು ಭಾಗ ಕೆಲಸ ಪೂರ್ತಿ ಮಾಡಿರುವಂಥ ಕೀರ್ತಿ ಮಾನ್ಯ ಶಾಸಕರಾದಂಥ ಶಿವಣ್ಣನವರಿಗೆ ಮತ್ತು ನಮ್ಮ ಸಂಸದರಾದಂಥ ಸುರೇಶ್ ಅಣ್ಣನವರಿಗೆ, ಅವರಿಗೆ ಸಹಕರಿಸಿದಂಥ ನಮ್ಮ ಎಮ್ ಎಲ್ ಸಿ ನಾರಾಯಣ ಸಮ್ಮಣ್ಣವರು, ಸಹಕರಿಸಿದಂಥ ಎಲ್ಲ ಭಾಳ ಹಿರಿಯರು, ಮಾಜಿ ಗೃಹ ಸಚಿವರು ಆದಂಥ ರಾಮಲಿಂಗಾರೆಡ್ಡಿ ಅಣ್ಣವ್ರಿಗೂ ಕೂಡ ಸಲ್ಲಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ಮುಂದಿನ ದಿನಗಳಲ್ಲಿ ಅವರ ಬೆನ್ನಿಂದ ನಾವೆಲ್ಲ ಇರ್ತೀವಿ, ನಮ್ಮನ್ನು ಅವ್ರು ಕಾಯ್ತಾರೆ ಅನ್ನೋ ಮಾತನ್ನು ಕೂಡ ಇವತ್ತು ಈ ಕೂತ್ಕಾನಹಳ್ಳಿ ಗ್ರಾಮದಲ್ಲಿ ವೀರಾಂಜನೇಯ ಸ್ವಾಮಿ ಎದುರುಗಡೆ ನಾನು ಏನು ಹೇಳ್ತಾ ಇದ್ದೀನಿ, ಸತ್ಯಪೂರ್ವಕವಾಗಿ ನಮ್ಮ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಅವ್ರು ಏನು ಮಾತು ಕೊಟ್ಟರು ಅದನ್ನು ನಡ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಡ್ಕೊಳ್ತಾರೆ ಅನ್ನೋ ಒಂದು ವಿಶ್ವಾಸ ನನಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನನ್ನ ಮಾತನ್ನು ಮುಗಿಸ್ತೇನೆ.
ಇವತ್ತು ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣನವರಿಗೆ ಮತ್ತು ನಾಡಿನ ಜನತೆಗೆ ಮತ್ತು ಮುಗಳೂರು ಗ್ರಾಮ ಪಂಚಾಯಿತಿಯ ಎಲ್ಲ ನಾಗರಿಕ ಬಂಧುಗಳಿಗೆ ಎರಡು ಸಾವಿರದ ಹತ್ತೊಂಬತ್ತರ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತೇನು ರಾಜೀವ್ ಗಾಂಧಿ ನಗರದಲ್ಲಿ ಒಂದು ಸಿಮೆಂಟ್ ರಸ್ತೆಯ ಕಾಮಗಾರಿ ಗುದ್ಲಿ ಪೂಜೆಯನ್ನು ಮಾಡಿದ್ರು ಶಾಸಕರು, ಅದು ನಂದು ಬಹುದಿನದ ಬೇಡಿಕೆ. ಯಾಕಂದರೆ ರಾಜ್ಯ ನಗ ರಾಜೀವ್ ಗಾಂಧಿ ನಗರವನ್ನು ಕಟ್ಟಿದಂಥ ಕಟ್ಟೋದಕ್ಕೆ ಶ್ರಮಿಸಿದಂಥ ಎಲ್ಲ ನಾಯಕರ ಜೊತೆ ನಾನು ಒಬ್ಬ. ಆವತ್ತು ರಾಜೀವ್ ಗಾಂಧಿ ನಗರದಲ್ಲಿ ಒಂದು ಮಣ್ಣು ರೋಡ್ ಮಾಡೋದಕ್ಕೆ, ಆ ಡ್ರೈನನ್ನು ತೆಗೆಯೋದಕ್ಕೆ ನಮ್ಮ ದಕ್ಷ ಪಿ ಎಸ್ ಐ ಅಧಿಕಾರಿ ಹೆಬ್ಬಗೋಡಿ ಸ್ಟೇಷನ್ ಪಿ ಎಸ್ ಐ ಆಗಿರ್ತಕ್ಕಂಥ ನಮ್ಮ ಅಣ್ಣವರಾದಂಥ ಶೇಖರಣ್ಣವರು ಪಾಪ ಜೆ ಸಿ ಬಿಯನ್ನು ಕಳಿಸಿ ಇದನ್ನು ಮಾಡಿದರು. ಏನು ಪಂಡಿತ್ ನಗರ ಇಷ್ಟು ದಿನ ಅನುದಾನ ಬರ್ತಾಯಿತ್ತು, ಶಾಸಕರಿಂದ ಸುಮಾರು ಕೋಟಿಗಳ ಅನುದಾನ ಬಂದಿದೆ, ಅದೆಲ್ಲ ಪಂಡಿನಗ ಪಂಡಿತ್ ನಗರಕ್ಕೆ ಸೀಮಿತವಾಗಿರೋದ್ರಿಂದ ಏನು ರಾಜೀವ್ ಗಾಂಧಿ ನಗರದಲ್ಲಿ ಹೊಸದಾಗಿ ಆಗಿ ಆಗಿರ್ತಕ್ಕಂಥ ಬಡಾವಣೆಯಲ್ಲಿ ಕಾಮಗಾರಿ ಆಗಿರಲಿಲ್ಲ.
ಈಗ ರಸ್ತೆಯಲ್ಲಿ ಬರ್ತಾ ಬರ್ತಾ ಯಾಕಂದರೆ ಸತ್ಯ ದೇವ್ರ ಮುಂದೆ ಹೇಳ್ಬೇಕಾಗಲ್ಲ, ಪ್ರಾಮಾಣಿಕವಾಗಿ ಕಾರಲ್ಲಿ ಕೂತ್ಕೊಂಡಾಗ ನಮ್ಮ ಹೇಳ್ದೆ ಸರ್. ಅವರಂದರು ಸಂಪತ್ತು ಶಿವಣ್ಣ ನಮ್ಮ ಚೀಟಿ ಇಷ್ಟು ಬಿಟ್ಟಿದೆ, ಇನ್ನೊಂದು ಚೂರು ಹಿಂಗೆ ವ್ಯತ್ಯಾಸ ಆಗಿದೆ, ಸರಿಪಡಿಸ್ತಾರೆ, ಸರಿಪಡಿಸಿದಾಗ ನೀವು ಸಹಕಾರ ಕೊಡಿ ಅಂತ ಹೇಳಿ.
ಅದನ್ನು ಮನಗೊಂಡಂಥ ನಮ್ಮ ಶಾಸಕರು ಇವತ್ತು ಅವರ ತಮ್ಮ ವಿಶೇಷ ಅನುದಾನದಲ್ಲಿ ಸುಮಾರು ಒಂದು ನಾಲ್ಕು ಐದು ರಸ್ತೆಗಳನ್ನು ಸಿಮೆಂಟ್ ರಸ್ತೆ ಕಾಮಗಾರಿ ಮಾಡೋದಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದಾರೆ.
ಆಯ್ತು ಗೌಡ್ರೆ, ಯಾರಿಗೂ ತೊಂದರೆ ಆಗ್ತಿದ್ದಂಗೆ ದಾರಿ ನೋಡಿ ಮಾಡಿ
ಅವರಿಗೆ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ನಮ್ಮ ಪಂಚಾಯತಿಯಲ್ಲಿ ಹೆಚ್ಚಿನದಾಗಿ ಅನುದಾನಗಳನ್ನು ಕೊಟ್ಟು ಎಲ್ಲ ಪಂಚಾಯತಿಯಲ್ಲಿ ತುಂಬ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ನಮಗೆ ಸಹಕಾರ ನೀಡಿದಂಥ ನಮ್ಮ ಜನಪ್ರಿಯ ಸಂಸದರಾದಂಥ ಸುರೇಶ್ ಅಣ್ಣವರು ಮತ್ತು ನಮ್ಮ ಹಿರಿಯ ಕಾಂಗ್ರೆಸ್ ಮಾಜಿ ಗೃಹ ಸಚಿವರಾದಂಥ ರಾಮಲಿಂಗಣ್ಣವರಿಗೆ ಮತ್ತೆ ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನು.
ನಡೆದಿದ್ದನ್ನು ನಾವು ಹೇಳ್ಬೇಕು. ನಾನು ಇವತ್ತು